ಪ್ರತಿನಿತ್ಯ ಬೆಳಗ್ಗೆ ಎದ್ರೆ ಉತ್ತರಳ್ಳಿ ಬೆಳಗ್ಗೆ ಬಂದಿದ್ರು ಏಳು ಗಂಟೆಗೆ ಮನೆಗೆ, ಊರವ್ರು ಕರ್ಕೊಂಡು ರೋಡ್ಗೆ ಅಂತೇಳಿ. ಆಯ್ತು ಮಾಡ್ಕೊಡ್ತೀನಿ ಅಂತೇಳಿ, ಸರ್ ನಾನು ನಿಮ್ ಜೊತೆ ಬರ್ತೀನಿ ಅದು ಹತ್ತು ಗಾಡಿ ಅಂತ. ಈ ಪ್ರೋಗ್ರಾಮ್ ಬರೋಲ್ಲ ಸರ್, ನೆಕ್ಸ್ಟ್ ಜೊತೆ ಬರೋಲ್ಲ ಸರ್ ಅಂತ. ಯಾಕಂದ್ರೆ ಅಂದ್ರೆ ಹನ್ನೊಂದು ಪ್ರೋಗ್ರಾಮ್ ಕರ್ಕೊಂಡು ಹೋಗಿದ್ದೆ. ಈಗ ಇಷ್ಟೊತ್ತಿಗೆ ಹನ್ನೊಂದು ಪ್ರೋಗ್ರಾಮ್ ಮುಗಿಸ್ಕೊಂಡ್ ಬಂದಿದ್ದೀನಿ. ಗೃಹ ಪ್ರವೇಶಗಳು, ಚೌಲಕರ್ಮ, ದೇವಸ್ಥಾನದ್ದು, ಬಿ ಬಿ ಎಂ ಹತ್ರ ಪೇಂಟ್ ಹೊಡೆಯೋದು ಎಲ್ಲ ನೋಡ್ಕೊಂಡು ಬಂದೆ ನಾನು. ಒಂದ್ಸರಿ ನನ್ನ ಜೊತೆ ಯಾರು ಮಾತಾಡೋರು ಎಮ್ ಎಲ್ ಎ ಏನ್ ಮಾಡ್ತಾರೆ ಅಂದ್ರೆ ನನ್ನ ಜೊತೆ ಬನ್ರಿ, ನಾನು ಎಲ್ಲಿ ಎಷ್ಟೊತ್ತಿಗೆ ಎದ್ದೇಳ್ತೀನಿ, ನಾನು ಎದ್ದೇಳೋದ್ರಿಂದ ಹಿಡಿದು ಮಲಗೋವರೆಗೂ ಒಂದ್ಸರಿ ಯಾರಾದ್ರೂ ಪರೀಕ್ಷೆಗೋಸ್ಕರ ನನ್ನ ಜೊತೆ ಗಾಡಿ ಹತ್ತಿ ಬಂದು ಬೆಳಗ್ಗೆ ಬೆಳಗ್ಗೆ ಐದು ಐದು ಗಂಟೆಗೆ ಆಚೆ ಇರ್ಬೇಕು ನಮ್ಮ ಮನೆ, ಐದು ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ ನಾನು. ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾ ಇದ್ರು. ಎಂ ಪಿ ನಾವು ಎಂಬತ್ತಾರು ಸಾವಿರ ಓಟ್ ಗೆಲ್ಸ್ ಗೆಲ್ಲಿಸ್ತಾರೆ. ಇವ್ರು ಹೇಳಿದ್ದೇನು, ಜೆ ಡಿ ಎಸ್ ಓಟ್ ಹಾಕಿ ಗೆಲ್ಲಿಸ್ರು ನನಗೆ ಅಂತೇಳಿ ನೆಲಮಂಗಲದಲ್ಲಿ ಭಾಷಣ ಮಾಡ್ತಾರೆ. ಬಚ್ಚೇಗೌಡರು ಎಲೆಕ್ಷನ್ ಗೆದ್ದಾಗ ಫಸ್ಟ್ ಟೈಮ್ ಎಪ್ಪತ್ತಾರು ಸಾವಿರ ಲೀಡ್ ಕೊಟ್ಟಿವಿ ನಾವು. ಬರೀ ಬಿಜೆಪಿ ಇದ್ದಿದ್ದು, ಜೆ ಡಿ ಎಸ್ ಬೆಂಬಲ ಇರಲಿಲ್ಲ, ಜೆ ಡಿ ಎಸ್ ಕ್ಯಾಂಡಿಡೇಟ್ ಇದ್ರು. ಎಪ್ಪತ್ತಾರು ಸಾವಿರ ಲೀಡ್ ಕೊಟ್ಟು ಬಚ್ಚೇಗೌಡರು ರಿಸಲ್ಟ್ ಬಂತು, ಅನೌನ್ಸ್ ಆಯ್ತು. ನಾನು ಕೌಂಟಿಂಗ್ ಯಾವತ್ತೂ ಹೋಗಿರಲಿಲ್ಲ. ಫೋನ್ ಮಾಡಿದ್ರು ಬಚ್ಚೇಗೌಡರು, ಅಣ್ಣ ಕಂಗ್ರಾಚುಲೇಷನ್ ಅಂದೆ. ನಿಮ್ಮ ಯಲಹಂಕದವ್ರು ನಾನು ಯಾವತ್ತೂ ಮರೆಯೋದಿಲ್ಲ ನನ್ನ ಜೀವನದಲ್ಲಿ, ಎಪ್ಪತ್ತಾರು ಸಾವಿರ ಲೀಡ್ ಕೊಟ್ಟಿದ್ದೀರಪ್ಪ, ನೀವೇನಾರ ಕೊಟ್ಟಿದ್ರೆ ನಾನು ಗೆಲ್ತಾ ಇರ್ಲಿಲ್ಲ ಅದು, ಅಣ್ಣ ಒಳ್ಳೇದಣ್ಣ ಅದು, ಮನೆಗೆ ಬರ್ತೀನಿ ನಾನು ಅಂದ್ರು. ಅದೇ ಅಕ್ಕ ಅಕ್ಕ ಎಲ್ಲ ಮನೆ ಕಾಯ್ತಾರೆ, ನೀವು ಮನೆಗೆ ಹೋಗೋಣ ನಾಳೆ ಹೋಗೋದು. ಇಲ್ಲ ಇಲ್ಲಪ್ಪ, ಫಸ್ಟ್ ಎಲ್ಲ ಬಂದೇ ಹೋಗ್ತೀನಿ ಅಂತೇಳಿ ನಮ್ಮ ಮನೆಗೆ ಬಂದ್ರು. ಅಷ್ಟೊಂದು ನಮ್ಮ ಕಾರ್ಯಕರ್ತನೆಲ್ಲ ಸೇರಿಸ್ಕೊಂಡೆ, ಆರಾಗ್ದೆ ಹೋದೆ. ಯಾವತ್ತೂ ಬಚ್ಚೇಗೌಡರು ಯಲಹಂಕದ ವಿರುದ್ಧ ಮಾತಾಡಿಲ್ಲ, ಅವ್ರ ಕಾರ್ಯಕರ್ತರ ವಿರುದ್ಧ ಮಾತಾಡಿಲ್ಲ. ಇವತ್ತು ಕೂಡ ಅದೇ ಗೌರವ ಇಟ್ಕೊಂಡವ್ರೆ. ಪ್ರತಿನಿತ್ಯ ಬೆಳಗ್ಗೆ ಎದ್ರೆ ಉತ್ತರಳ್ಳಿ ಬೆಳಗ್ಗೆ ಬಂದಿದ್ರು ಏಳು ಗಂಟೆಗೆ ಮನೆಗೆ, ಊರವ್ರು ಕರ್ಕೊಂಡು ರೋಡ್ಗೆ ಅಂತೇಳಿ. ಆಯ್ತು ಮಾಡ್ಕೊಡ್ತೀನಿ ಅಂತೇಳಿ, ಸರ್ ನಾನು ನಿಮ್ ಜೊತೆ ಬರ್ತೀನಿ ಅದು ಹತ್ತು ಗಾಡಿ ಅಂತ. ಈ ಪ್ರೋಗ್ರಾಮ್ ಬರೋಲ್ಲ ಸರ್, ನೆಕ್ಸ್ಟ್ ಜೊತೆ ಬರೋಲ್ಲ ಸರ್ ಅಂತ. ಯಾಕಂದ್ರೆ ಅಂದ್ರೆ ಹನ್ನೊಂದು ಪ್ರೋಗ್ರಾಮ್ ಕರ್ಕೊಂಡು ಹೋಗಿದ್ದೆ. ಈಗ ಇಷ್ಟೊತ್ತಿಗೆ ಹನ್ನೊಂದು ಪ್ರೋಗ್ರಾಮ್ ಮುಗಿಸ್ಕೊಂಡ್ ಬಂದಿದ್ದೀನಿ. ಗೃಹ ಪ್ರವೇಶಗಳು, ಚೌಲಕರ್ಮ, ದೇವಸ್ಥಾನದ್ದು, ಬಿ ಬಿ ಎಂ ಹತ್ರ ಪೇಂಟ್ ಹೊಡೆಯೋದು ಎಲ್ಲ ನೋಡ್ಕೊಂಡು ಬಂದೆ ನಾನು. ಒಂದ್ಸರಿ ನನ್ನ ಜೊತೆ ಯಾರು ಮಾತಾಡೋರು ಎಮ್ ಎಲ್ ಎ ಏನ್ ಮಾಡ್ತಾರೆ ಅಂದ್ರೆ ನನ್ನ ಜೊತೆ ಬನ್ರಿ, ನಾನು ಎಲ್ಲಿ ಎಷ್ಟೊತ್ತಿಗೆ ಎದ್ದೇಳ್ತೀನಿ, ನಾನು ಎದ್ದೇಳೋದ್ರಿಂದ ಹಿಡಿದು ಮಲಗೋವರೆಗೂ ಒಂದ್ಸರಿ ಯಾರಾದ್ರೂ ಪರೀಕ್ಷೆಗೋಸ್ಕರ ನನ್ನ ಜೊತೆ ಗಾಡಿ ಹತ್ತಿ ಬಂದು ಬೆಳಗ್ಗೆ ಬೆಳಗ್ಗೆ ಐದು ಐದು ಗಂಟೆಗೆ ಆಚೆ ಇರ್ಬೇಕು ನಮ್ಮ ಮನೆ, ಐದು ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ ನಾನು. ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾ ಇದ್ರು. ಎಂ ಪಿ ನಾವು ಎಂಬತ್ತಾರು ಸಾವಿರ ಓಟ್ ಗೆಲ್ಸ್ ಗೆಲ್ಲಿಸ್ತಾರೆ. ಇವ್ರು ಹೇಳಿದ್ದೇನು, ಜೆ ಡಿ ಎಸ್ ಓಟ್ ಹಾಕಿ ಗೆಲ್ಲಿಸ್ರು ನನಗೆ ಅಂತೇಳಿ ನೆಲಮಂಗಲದಲ್ಲಿ ಭಾಷಣ ಮಾಡ್ತಾರೆ. ಬಚ್ಚೇಗೌಡರು ಎಲೆಕ್ಷನ್ ಗೆದ್ದಾಗ ಫಸ್ಟ್ ಟೈಮ್ ಎಪ್ಪತ್ತಾರು ಸಾವಿರ ಲೀಡ್ ಕೊಟ್ಟಿವಿ ನಾವು. ಬರೀ ಬಿಜೆಪಿ ಇದ್ದಿದ್ದು, ಜೆ ಡಿ ಎಸ್ ಬೆಂಬಲ ಇರಲಿಲ್ಲ, ಜೆ ಡಿ ಎಸ್ ಕ್ಯಾಂಡಿಡೇಟ್ ಇದ್ರು. ಎಪ್ಪತ್ತಾರು ಸಾವಿರ ಲೀಡ್ ಕೊಟ್ಟು ಬಚ್ಚೇಗೌಡರು ರಿಸಲ್ಟ್ ಬಂತು, ಅನೌನ್ಸ್ ಆಯ್ತು. ನಾನು ಕೌಂಟಿಂಗ್ ಯಾವತ್ತೂ ಹೋಗಿರಲಿಲ್ಲ. ಫೋನ್ ಮಾಡಿದ್ರು ಬಚ್ಚೇಗೌಡರು, ಅಣ್ಣ ಕಂಗ್ರಾಚುಲೇಷನ್ ಅಂದೆ. ನಿಮ್ಮ ಯಲಹಂಕದವ್ರು ನಾನು ಯಾವತ್ತೂ ಮರೆಯೋದಿಲ್ಲ ನನ್ನ ಜೀವನದಲ್ಲಿ, ಎಪ್ಪತ್ತಾರು ಸಾವಿರ ಲೀಡ್ ಕೊಟ್ಟಿದ್ದೀರಪ್ಪ, ನೀವೇನಾರ ಕೊಟ್ಟಿದ್ರೆ ನಾನು ಗೆಲ್ತಾ ಇರ್ಲಿಲ್ಲ ಅದು, ಅಣ್ಣ ಒಳ್ಳೇದಣ್ಣ ಅದು, ಮನೆಗೆ ಬರ್ತೀನಿ ನಾನು ಅಂದ್ರು. ಅದೇ ಅಕ್ಕ ಅಕ್ಕ ಎಲ್ಲ ಮನೆ ಕಾಯ್ತಾರೆ, ನೀವು ಮನೆಗೆ ಹೋಗೋಣ, ನಾಳೆ ಹೋಗೋದು. ಇಲ್ಲ ಇಲ್ಲಪ್ಪ, ಫಸ್ಟ್ ಎಲ್ಲ ಬಂದೇ ಹೋಗ್ತೀನಿ ಅಂತೇಳಿ ನಮ್ಮ ಮನೆಗೆ ಬಂದ್ರು. ಅಷ್ಟೊಂದು ನಮ್ಮ ಕಾರ್ಯಕರ್ತನೆಲ್ಲ ಸೇರಿಸ್ಕೊಂಡೆ, ಆರಾಗದೆ ಹೋದೆ. ಯಾವತ್ತೂ ಬಚ್ಚೇಗೌಡರು ಯಲಹಂಕದ ವಿರುದ್ಧ ಮಾತಾಡಿಲ್ಲ, ಅವ್ರ ಕಾರ್ಯಕರ್ತರ ವಿರುದ್ಧ ಮಾತಾಡಿಲ್ಲ. ಇವತ್ತು ಕೂಡ ಅದೇ ಗೌರವ.